ಎರಡನೆಯ ಮುಕ್ತಕ. ಏಳು ಎದ್ದೇಳು ಈ ಕರ್ಮ ಬಂಧನದಿಂದ, ಏಳು ಸಂಸಾರದ ದುಷ್ಟ ಸುಳಿಯಿಂದ, ಬಾಳು ಹರಿ ಇಚ್ಛೆಗೆ ಎಲ್ಲವನು ಬಿಡುತ್ತಾ, ಏಳು ಹೊಗೆಯಂತೆ ಮರಳು ಮನವೇ. ಏಳು ಎದ್ದೇಳು ಅಂತಂದರೆ ಈ ಕರ್ಮ ಬಂಧನ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಕರ್ಮ ಬಂಧನ ಅಂತಂದರೆ ಏನಂದರೆ, ನಾವು ಏನು ಕೆಲಸ ಮಾಡ್ತೀವಲ್ಲ ಅದಕ್ಕೆ ಮತ್ತೆ ನಮಗೆ ಹುಟ್ಟು ಸಾವು ಆಗುತ್ತೆ. ಯಾಕೆ ಅಂತಂದರೆ ನಾವು ಮಾಡೋ ಕೆಲಸದಿಂದ ನಾನು ಮಾಡಿದೆ ಅನ್ನೋ ಒಂದು ಭಾವನೆಯಿಂದ ಮಾಡಿದ್ರೆ ಪಾಪ ಅಥವಾ ಪುಣ್ಯ ನಮಗೆ ಸೇರಿಕೊಳ್ಳುತ್ತೆ. ನಮ್ಮ ಗಂಟಿದೆಲ್ಲ ನಾವು ಹೊತ್ಕೊಂಬಂದಿರೋ ಒಂದು ಗಂಟಿರುತ್ತೆ. ಎಷ್ಟೋ ಜನ್ಮಗಳಿಂದ ನಾವು ಮಾಡಿರುವಂತಹ ಪಾಪ ಪುಣ್ಯಗಳ ಗಂಟನ್ನು ಹೊತ್ಕೊಂಡು ನಾವು ಒಂದೊಂದು ಜನ್ಮ ಆಗಿದ ತಕ್ಷಣ ಮತ್ತೆ ಮತ್ತೆ ಆ ಗಂಟಲ್ಲಿರೋ ಪಾಪ ಪುಣ್ಯಗಳನ್ನು ಅನುಭವಿಸೋಕ್ಕೋಸ್ಕರ ಮತ್ತೆ ಮತ್ತೆ ಜನ್ಮ ಎತ್ತಿ ಬರ್ತಾ ಇರಬೇಕಾಗತ್ತೆ. ಇದೇ ಕರ್ಮ ಬಂಧನ. ಈ ಪಾಪ ಮತ್ತು ಪುಣ್ಯಗಳನ್ನು ಮಾಡೋದ್ರಿಂದ ಏನಾಗುತ್ತೆ, ಅದರಿಂದ ಸುಖ ಮತ್ತು ದುಃಖ, ಪಾಪದಿಂದ ದುಃಖ, ಪುಣ್ಯದಿಂದ ಸುಖ ಅನುಭವಿಸೋಕ್ಕೋಸ್ಕರ ಮತ್ತೆ ಮತ್ತೆ ನಾವು ಹುಟ್ಟಿ ಬರ್ತಾ ಇರ್ತೀವಿ. ಇದೇ ಸಂಸಾರದ ಚಕ್ರ ಅಂತ ಹೇಳ್ತಾರೆ. ಈ ಸಂಸಾರದ ದುಷ್ಟ ಸುಳಿ ಅಂತ ಹೇಳಿ, ಸುಳಿ ಅಂದರೆ ಏನಾಗ, ಸುಳಿ ಏನು ಮಾಡುತ್ತೆ, ಅದನ್ನು ನಮ್ಮನ್ನು ಒಳಗೆ ಎಳ್ಕೊಂಡ್ಬಿಡತ್ತೆ, ಅದರಿಂದ ಬಿಡಿಸ್ಕೊಂಡು ಹೊರಗೆ ಹೋಗ್ಬಿಡಲ್ಲ. ಹಾಗೆ ಈ ಸಂಸಾರ ಚಕ್ರ ಅನ್ನೋದು ಒಂದು ಸುಳಿ ಥರ ಇದೆ, ಇಂದ ಬಿಡಿಸ್ಕೊಂಡು ಹೋಗೋದು ತುಂಬ ತುಂಬ ಕಷ್ಟ. ಆದ್ದರಿಂದ ನೀನು ಏನು ಮಾಡಬೇಕು ಅಂತಂದರೆ, ಈ ಕರ್ಮ ಬಂಧನದಿಂದ ಬಿಡುಗಡೆ ಆಗಬೇಕು ಅಂತಂದರೆ ನಿಷ್ಕಾಮ ಕರ್ಮ ಮಾಡಬೇಕು. ಎಲ್ಲ ನಾವೇನು ಕೆಲಸ ಮಾಡಬೇಕೋ ಅದನ್ನು ಮಾಡಲೇಬೇಕು. ಆದರೆ ಅದರ ಫಲದಲ್ಲಿ ಏನು ಅಪೇಕ್ಷೆಯನ್ನು ಇಟ್ಕೋಬಾರ್ದು. ಮತ್ತು ಎಲ್ಲವನ್ನು ಪರಮಾತ್ಮನ ಪಾದಗಳಿಗೆ ಅರ್ಪಣೆ ಮಾಡಿಬಿಡ್ಬೇಕು, ಬಿಟ್ಬಿಡಬೇಕು. ಏನಂದರೆ ಈ ಕರ್ಮ ಬಂಧನದಿಂದ ಬಿಡಿಸ್ಕೊಳ್ಳೋ ಸುಲಭವಾದ ಮಾರ್ಗ ಅಂತಂದರೆ ನಾನು ಮಾಡಿದೆ ಅನ್ನುವುದನ್ನು ಬಿಟ್ಬಿಡೋದು. ಭಗವಂತ ಮಾಡಿಸಿದ ಹಾಗೆ ಆಗುತ್ತದೆ, ಭಗವಂತ ಮಾಡಿಸಿದ್ದು ಅಂತ ನಾವು ಹೇಳಿದಾಗ ಏನಾಗುತ್ತೆ ಅಂದರೆ ಆ ಪಾಪ ಪುಣ್ಯ ನಮಗಂಟ್ಕೊಳ್ಳಲ್ಲ. ಆವಾಗ ನಮಗೆ ಈ ಕರ್ಮ ಬಂಧನದಿಂದ ಮುಕ್ತಿ ಆಗ್ಬಿಡತ್ತೆ. ಮುಕ್ತಿ ಆದರೆ ಏನಾಗುತ್ತೆ, ಈ ಸುಳಿ ಒಳಗೆ ಸಿಕ್ಕಾಕೊಂಡಿರ್ತೀವಲ್ಲ ನಾವು, ನಮಗೆ ಬಿಡುಗಡೆ ಆಗಿ ನಾವು ಮೇಲೆ ಹೋಗೋಕ್ಕಾಗತ್ತೆ. ಪರಮಾತ್ಮ ಮೇಲಿದ್ದಾನೆ ಅಂತ, ಮೇಲೆ ಅಂತಂತಂದರೆ ಉತ್ತಮವಾದ ಸ್ಥಾನದಲ್ಲಿದ್ದಾನೆ, ನಮಗಿಂತ ತುಂಬ ಉತ್ತಮವಾದ ಸ್ಥಾನದಲ್ಲಿದ್ದಾನೆ. ಅವನ ಹತ್ರ ಹೋಗಬೇಕು ಅಂತಂದರೆ ಏನು ಮಾಡಬೇಕು, ನಾವು ಮೇಲಕ್ಕೆ ಹೋಗಬೇಕು ಅಂತಂದರೆ ಹೊಗೆ ಹೇಗೆ, ಎಲ್ಲಿ ಹೊಗೆ ಬಂದರೂ ಏನು ಮಾಡುತ್ತೆ, ಅದು ಕೆಳಮುಖವಾಗಿ ಯಾವತ್ತೂ ಹೋಗಲ್ಲ, ಅದು ಯಾವಾಗಲೂ ಮೇಲ್ಮುಖವಾಗೇ ಹೋಗುತ್ತೆ. ಆದ್ದರಿಂದ ಈ ಹೊಗೆಯಂತೆ ನೀನು ಕೂಡ ಏಳು, ಮೇಲಕ್ಕೆ ಹೋಗು, ಪರಮಾತ್ಮನನ್ನು ತಲುಪು, ನಿನ್ನ ಸ್ವಸ್ಥಾನಕ್ಕೆ ಮರಳು ಮನವೇ ಅಂತ ಈ ಮುಕ್ತಕ ಹೇಳ್ತಾ ಇದೆ. ಕೇಳಿದವ್ರಿಗೆಲ್ಲ ಹೃತ್ಪೂರ್ವಕವಾದ ಧನ್ಯವಾದಗಳು. ನಮಸ್ಕಾರ.